ಇದು ಹುಲಿ ಅಲ್ಲ, ಒಂಥರ ತೋಳ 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 ಅದು.
ಏನಪ್ಪಾ ಸಿದ್ದರಾಮಯ್ಯನವರು ಒಂದ್ ಹದ್ನಾಲ್ಕೆ ಒಂದ್ ಹದ್ನಾಲ್ಕು ಅವ್ರ ಕಡೆ ಅವ್ರು ಹೇಳ್ತಾ ಇದ್ರು, ಹದ್ನಾಲ್ಕೆ ಸೈಟ್ ನುಂಗಿರೋದು. ಸೈಟ್ಗಳು ನುಂಗೋದ್ ಕಷ್ಟನೇ, ಯಾಕಂದ್ರೆ ಅವೆಲ್ಲ ಟ್ವೆಂಟಿ ತರ್ಟಿ ಸೈಟ್ಗಳಲ್ಲ ಮಾತಾಯಿ, ಎಲ್ಲ ಫಿಫ್ಟಿ ಏಯ್ಟಿ ಸೈಟ್ಗಳೆಲ್ಲ, ಐವತ್ತು ಎಂಬತ್ತಡಿ ಸೈಟ್ಗಳು ನುಂಗಕ್ಕೂ ಕಷ್ಟನೇ ಅದು. ಆ ಬಾಯಿ ದೊಡ್ಡದ್ ಬೇಕು ನುಂಗಕ್ಕೂ.
ರಾಜೀನಾಮೆ ಕೊಡಿ, ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಟ್ಟಿದ್ದಾರೆ ಅಂದ್ರೆ ನಾನು ಕೊಡಲ್ಲ, ಜೈಲಿಗೆ ಹೋದ್ರು ಕೊಡಲ್ಲ ಅಂತಾರಲ್ಲ, ನೀವೆಷ್ಟು ಬಂಡ್ಗೆಟ್ಟಿದ್ದೀರಾ ಅಂತ ನೋಡಿ.
ಸುಳ್ಳು ರಾಮಯ್ಯ. ಸಿದ್ದರಾಮಯ್ಯ ಅವರು ಎಂತವರು? ಸುಳ್ಳು ರಾಮಯ್ಯ. ಅನೇಕರು ಹೇಳ್ತಾರೆ ಸಿದ್ದರಾಮಯ್ಯ ಅವರು ಶುದ್ಧ ರಾಮಯ್ಯ ಆಗಿದ್ರು. ನನ್ನ ಪ್ರಕಾರ ಶುದ್ಧ ರಾಮಯ್ಯ ಅಲ್ಲ, ಭ್ರಷ್ಟ ರಾಮಯ್ಯ, ಭ್ರಷ್ಟ ರಾಮಯ್ಯ.
ಗವರ್ನರ್ನ ಪೋಸ್ಟ್ನ ಯಾರು ಜಾತಿ ಮೇಲೆ ಮಾಡಲ್ರಿ ಅಂತ, ಹಂಗಾರೆ ನಿಮ್ಮನ್ನ ಹೆಂಗ್ ಯಾರು ಮಾಡಿದ್ರು? ನಿಮ್ಮನ್ನು ಜಾತಿ ಮೇಲೆ ಮಾಡಿಲ್ಲ ಮುಖ್ಯಮಂತ್ರಿ. ಒಂದ್ ಜಾತಿಗ ಮುಖ್ಯಮಂತ್ರಿ ನೀವು, ಇಡೀ ಕರ್ನಾಟಕದಲ್ಲಿರೋ ಆರೂವರೆ ಕೋಟಿ ಜನಕ್ಕೂ ನೀವು ಮುಖ್ಯಮಂತ್ರಿ ನೀವು, ಎಲ್ಲ ಜಾತಿ ಎಲ್ಲ ಧರ್ಮಕ್ಕೂ ನೀವು. ಈಗ ಯಾಕೆ ಸಿಕ್ಕಾಕೊಂಡಾಗ ಮಾತ್ರ ಜಾತಿ, ಸಿಕ್ಕಾಕೊಂಡಿಲ್ಲ ಅಂದ್ರೆ ಎಲ್ಲರೂ ನಮ್ಮವರೇ. ಈ ಒಂದು ನಿಮ್ಮ ಎಡಬಿಡಂಗಿ ತನ ಏನಿದೆ ಇದನ್ನ ಬಿಡ್ಬೇಕು ನೀವು. ಇವತ್ತು ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡ್ಬಿಟ್ಟಿದ್ದೀರ ನೀವು. ಸ್ಟಾರ್ಟಿಂಗ್ ಅಂತ ಇದ್ರು, ಏನಪ್ಪಾ ಸಿದ್ದರಾಮಯ್ಯನವರು ಒಂದ್ ಹದ್ನಾಲ್ಕೆ ಒಂದ್ ಹದ್ನಾಲ್ಕು ಅವ್ರ ಕಡೆ ಅವ್ರು ಹೇಳ್ತಾ ಇದ್ರು, ಹದ್ನಾಲ್ಕೆ ಸೈಟ್ ನುಂಗಿರೋದು. ಸೈಟ್ಗಳು ನುಂಗೋದ್ ಕಷ್ಟನೇ, ಯಾಕಂದ್ರೆ ಅವೆಲ್ಲ ಟ್ವೆಂಟಿ ತರ್ಟಿ ಸೈಟ್ಗಳಲ್ಲ ಮಾತಾಯಿ, ಎಲ್ಲ ಫಿಫ್ಟಿ ಏಯ್ಟಿ ಸೈಟ್ಗಳೆಲ್ಲ, ಐವತ್ತು ಎಂಬತ್ತಡಿ ಸೈಟ್ಗಳು ನುಂಗಕ್ಕೂ ಕಷ್ಟನೇ ಅದು. ಆ ಬಾಯಿ ದೊಡ್ಡದ್ ಬೇಕು ನುಂಗಕ್ಕೂ. ಇವ್ರು ಯಾವಾಗ ನುಂಗಿದ್ರು, ಅವ್ರ ಹಿಂಬಾಲಕರೆಲ್ಲ ಆರ್ನೂರು ಏಳ್ನೂರು ಸೈಟ್ ನುಗ್ಗಿದ್ದಾರೆ. ಯಾರು ಮೂಡ ಅಧ್ಯಕ್ಷ ಇದ್ದ ಅವನ್ ಯಾರೋ ಮರಿಗೌಡ ಅಂತ ಹೇಳ್ಬಿಟ್ಟು ಅವ್ರ ಸಮುದಾಯದವರು, ಅವನೊಂದು ಪತ್ರ ಬರ್ದ, ಮೂಡಾದಲ್ಲಿ ಸುಮಾರು ನಾಲ್ಕರಿಂದ ಐದು ಸಾವಿರ ಕೋಟಿ ಈ ಫಿಫ್ಟಿ ಫಿಫ್ಟಿ ಸ್ಕೀಮಲ್ಲಿ ಲೂಟಿ ಮಾಡವ್ರೆ. ಬಿಜೆಪಿ ಅವರೆಲ್ಲ ಬರ್ದಿರೋದು, ಎಲ್ಲ ಏನ್ ತಿಳ್ಕೊಂಡವ್ರು ಬಿಜೆಪಿ ಅವರು ಅಂತ, ಬಿಜೆಪಿ ಅವರೆಲ್ಲ ಬರ್ದಿರೋದು. ಇವಾಗಿರುವಂತ ಮೂಡ ಅಧ್ಯಕ್ಷ ಸಿದ್ದರಾಮಯ್ಯನವ್ರು ನೇಮಕ ಮಾಡಿ ಮೊನ್ನೇನೋ ಹಿಡ್ಕೊಂಡು ಹೊಡೆದ್ರಂತೆ, ಚಂದಾಗಿ ನುಣ್ಣಗೆ ರುಬ್ಬಿದ್ರಂತೆ ಅವ್ರು ಹಾಕೊಂಡವನ ಮೀಟಿಂಗ್ ಅಲ್ಲಿ. ಅವನು ಬರ್ದ ಪತ್ರ ಅರ್ಬನ್ ಡೆವಲಪ್ಮೆಂಟ್ಗೆ ಮುಖ್ಯಮಂತ್ರಿಗೆ, ನೋಡಿ ಇಷ್ಟು ಲೂಟಿ ಆಗಿದೆ ಅಂತ. ಅದನ್ನ ತಗೊಂಡು ಯಾರೋ ಆರ್ ಟಿ ಐ ಕಾರ್ಯಕರ್ತ ಹಾಕದ, ಐದಾರು ಸಾವಿರ ಇಲ್ಲಪ್ಪ ಲೂಟಿ ಅಂತ ಹೇಳ್ಬಿಟ್ಟು ಹಾಕಿದಾಗ ಈ ಎಲ್ಲ ಸಿದ್ದರಾಮಯ್ಯನವ್ರ ಕಥೆನೂ ಅದ್ರಾಗೆ ಆಚೆ ಬಂದಿತ್ತು. ಅವನ್ ಲೆಟ್ರ್ ಬರ್ದ, ಎಲ್ಲ ಕತೆ ಆಚೆ ಬಂದ್ಬಿಡ್ತು. ಯಾರ್ಯಾರ ಸೈಟ್ಗಳು ನುಂಗಿದ್ರು ಅವ್ರಿಗೆಲ್ಲರದು ಅದ್ರ ಜೊತೆಲಿ ಸಿದ್ದರಾಮಯ್ಯನವ್ರದ್ದು ಸೈಟ್ ಬಂತು. ಆವಾಗ ಗೊತ್ತಾಗಿದ್ದು ಇಲ್ಲಿ ನುಂಗವ್ರೆ, ನುಂಗಣ್ಣಗಳು ಜಾಸ್ತಿ ಇದ್ದಾರೆ ಅಂತೇಳಿ ಗೊತ್ತಾಗಿದ್ದು ಅವಾಗ. ಆಗ ಇದು ಮಾಧ್ಯಮದಲ್ಲಿ ಆರ್ ಟಿ ಐ ಕಾರ್ಯಕರ್ತರು ಇದನ್ನ ಪ್ರಾರಂಭ ಬಂದಾಗ ಸಿದ್ದರಾಮಯ್ಯನವರು ಹೇಳಿದ್ರು, ಏಯ್ ನಾನ್ ಬಹಳ ಕ್ಲೀನ್, ನಾನು ಒಂದ ಒಂದ್ ಸೈಟನ್ನು ನಾನು ಅಕ್ರಮವಾಗಿ ತಗೊಂಡಿಲ್ಲ ಅಂತ ಹೇಳಿದ್ರು. ಪ್ರತಿದಿನ ಈಗ ಒಂದಾದ್ಮೇಲೆ ಒಂದು ದಾಖಲೆ. ನೆನ್ನೆನು ವೈಟ್ನರ್ ಬಂದೈತೆ, ನೆನ್ನೆ ವೈಟ್ನರ್ ಸಿದ್ದರಾಮಯ್ಯನ ಹೇಳಿದ್ರು, ನೆನ್ನೆ ಪ್ರೆಸ್ ಮೀಟ್ ಅಲ್ಲಿ ಕೇಳಿದ್ರೆ ನಾನು ಅರ್ಜಿನೇ ಕೊಟ್ಟಿಲ್ಲ ಅನ್ನೋನು, ನಮ್ಮ ಹೆಂಡತಿ ಅರ್ಜಿನೇ ಕೊಟ್ಟಿಲ್ಲ ಅಂತ ಹೇಳಿದ್ರು. ಎಲ್ಲ ಟಿವಿಗಳಲ್ಲಿ ಬಂತು, ಎಲ್ಲ ಪತ್ರಿಕೆಯಲ್ಲಿ ಬಂತು ವೈಟ್ನರ್ ಹಾಕಿರೋದು. ವೈಟ್ನರ್ ಯಾರಪ್ಪ ಹಾಕ್ತಾರೆ? ಹಾ, ಈಗ ಏನೋ ನೀವು ತಪ್ಪು ಬರ್ದಿದ್ರಿ ಅಂತ ಇಟ್ಕೊಳ್ಳಿ, ನನಗೆ ಸೈಟ್ ಬೇಕು ಅನ್ನೋದ್ರ ಬದಲಾಗಿ ನನಗೆ ಸೈಟ್ಗಳು ನೀವು ಕೊಡೋದು ಸಾಕಾಗಲ್ಲ, ಇನ್ನೊಂದು ಜಾಸ್ತಿ ಕೊಡಿ ಅಂತನೋ ಏನೋ ಒಂದು ಬರ್ದಿದ್ರೆ ಒಂದು ಗೆರೆ ಅದ್ರ ಮೇಲೆ ಒಂದು ಲೈನ್, ಒಂದು ಪೆನ್ನಲ್ಲಿ ಒಂದು ಗೆರೆ ಎಳೆದ್ಬಿಟ್ಟಿದ್ರೆ ಮುಗಿದೋಗಿತ್ತು. ಅದ್ರಾಗ ಏನ್ ತಪ್ಪಿರ್ಲಿಲ್ಲ, ಏನೋ ಒಂದು ಅಕ್ಷರ ತಪ್ಪಿತ್ತು, ಕಾಗುಣಿತ ತಪ್ಪಿತ್ತು, ಅದಕ್ಕೋಸ್ಕರ ಒಂದು ಲೈನು ಅದ್ರ ಮೇಲೆ ಎಳೆದ್ಬಿಟ್ಟು ಇಲ್ಲ ಇಂಟು ಹಾಕ್ಬಿಟ್ಟಿದ್ರೆ ಮುಗ್ದೋಗಿತ್ತು. ವೈಟ್ನರ್ ಯಾಕೆ ಹಾಕಿದ್ರಿ? ಅಲ್ಲೇ ಇರೋದು ನನಗೆ ವಿಜಯನಗರದಲ್ಲೇ ಬೇಕು, ಅಲ್ಲೇ ಬೇಕು ಸೈಟು, ಇದೇ ಸೈಟ್ ಬೇಕು ಅಂತ ಹೇಳಿರೋದೇ ಆ ವೈಟ್ನರ್ ಕೆಳಗಡೆ ಇರೋದು.
ಕಾರ್ಯಕರ್ತರೇ, ಇವ್ರಿಗೆ ಎಷ್ಟು ಬಂಡಿಗೆಟ್ಟಿದ್ದಾರೆ, ಜನರ ಸೂಕ್ಷ್ಮತೆಯನ್ನು ಕಳ್ಕೊಂಡಿದ್ದಾರೆ, ಸಂವಿಧಾನವನ್ನು ಗೌರವಿಸುವಂತ ಬಿಟ್ಟು ಹೋಗಿದ್ದಾರೆ, ಪ್ರಜಾಪ್ರಭುತ್ವದ ವಿರುದ್ಧವಾಗಿದ್ದಾರೆ, ನಾಡಿನ ಹಿತಕ್ಕೆ ವಿರುದ್ಧವಾಗಿರುವಂತ ಈ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಪಕ್ಷದ ನಾಯಕರುಗಳು ಯಾವ ರೀತಿ ಸಾರ್ವಜನಿಕ ವೇದಿಕೆಗಳಲ್ಲಿ ಹೇಳಿಕೆಯನ್ನು ಕೊಡ್ತಿರೋದು ನೀವೆಲ್ಲ ನೋಡಿದ್ದೀರಾ, ಕೇಳಿಸ್ಕೊಂಡಿದ್ದೀರಾ. ಹೇಗೆ ಬಾಂಗ್ಲಾದೇಶದಲ್ಲಿ ಪರಿಸ್ಥಿತಿಯನ್ನ ಕರ್ನಾಟಕದಲ್ಲಿ ನಿರ್ಮಾಣ ಮಾಡ್ತೀನಿ ಅಂತ ಹೇಳುವಂತಹ ಧೈರ್ಯ ಈ ಬಂಡಗೆಟ್ಟ ಕಾಂಗ್ರೆಸ್ಸಿನ ನಾಯಕರು, ಮಂತ್ರಿಗಳು, ಶಾಸಕರು ಹೇಳಿಕೆಯನ್ನು ಕೊಡ್ತಿದಾರಲ್ಲ, ಇವ್ರಿಗೆ ಏನ್ ಮಾಡ್ಬೇಕು ನಾವು? ಎಷ್ಟು ದುರಂಕಾರ ಇದೆ ನೋಡಿ, ಎಷ್ಟು ಮನ ಬಂದಿದೆ. ಕಾನೂನನ್ನ ಗೌರವಿಸುವಂತ ಕಿಂಚಿಷ್ಟು ಎಳ್ಳಷ್ಟು ಇವರಿಗೆ ಸೂಕ್ಷ್ಮತೆ ಇಲ್ಲದೆ ಸಮಾಜ ವಿರೋಧಿ ಹೇಳಿಕೆಯನ್ನ ಬಾಂಗ್ಲಾದೇಶನ ಪರಿಸ್ಥಿತಿ ನಿರ್ಮಾಣ ಮಾಡ್ತೀವಿ, ಗವರ್ನರ್ ಕಚೇರಿಗೆ ನುಗ್ತೀವಿ, ಗವರ್ನರ್ ಅವ್ರನ್ನ ಹಲ್ಲೆ ಮಾಡ್ತೀವಿ, ನಾಲಾಯಕ್ ಗವರ್ನರ್ ಅಂತ ಹೇಳುವಂತ ಹೇಳಿಕೆಯನ್ನ ಕೊಡುವಂತ ಇಷ್ಟು ನಾಯಕರಿಗೆ ನಾವೇನ್ ಮಾಡ್ಬೇಕು? ಏನ್ ಮಾಡ್ಬೇಕು? ಈ ರಾಜ್ಯದಿಂದನೇ ಈ ಪೊಲೀಸ್ ಇಲಾಖೆ, ಗೃಹ ಇಲಾಖೆ ಈ ರೀತಿ ಪ್ರಚೋದನೆ ಹೇಳಿಕೆಯನ್ನು ಕೊಡುವಂತ ವ್ಯಕ್ತಿಗಳ ಮೇಲೆ ಸುಮೋಟೋ ಕೇಸನ್ನು ಹಾಕ್ಬೇಕಾಗಿತ್ತು. ಏನಾದ್ರು ಸುಮೋಟೋ ಕೇಸನ್ನು ಹಾಕಿದಾರಾ? ಏನಾದ್ರು ಗೃಹ ಇಲಾಖೆ ಬದುಕಿದೆಯಾ? ಇಂಥ ಸರ್ಕಾರ, ಇಂಥ ಕಾಂಗ್ರೆಸ್ ಸರ್ಕಾರ, ಇಂಥ ಗೃಹ ಇಲಾಖೆ ಇದ್ರೆಷ್ಟು ಬಿಟ್ರೆಷ್ಟು. ಇವತ್ತು ಯಾರು ಬೇರೆ ಒಬ್ಬ ಸಾಧಾರಣ ವ್ಯಕ್ತಿ ಏನಾದ್ರು ಒಂದು ಸೋಷಿಯಲ್ ಮೀಡಿಯಾ ಪೋಸ್ಟ್ ಒಂದು ಸಮಾಜದ ಅನ್ಯಾಯವನ್ನು ಬೆಳಕಿಗೆ ತಂದ್ರೆ ಸಾಕು, ತಕ್ಷಣ ತಕ್ಷಣ ಏನ್ ಮಾಡ್ತಾರೆ? ಕೇಸ್ ದಾಖಲು ಮಾಡ್ತಾರೆ. ಇವತ್ತು ಈ ಅಶಾಂತಿನ ಕಡ ಕದಡ್ತೀವಿ, ಬಾಂಗ್ಲಾದೇಶ ಅಂತ ಪರಿಸ್ಥಿತಿ ನಿರ್ಮಾಣ ಮಾಡ್ತೀವಿ ಅಂತ ಈ ಮಂತ್ರಿಗಳ ಹೇಳಿಕೆ ಕೊಡ್ತಾರಲ್ಲ, ಶಾಸಕರು ಹೇಳಿಕೆ ಕೊಡ್ತಾರಲ್ಲ, ಇವ್ರ ವಿರುದ್ಧವಾಗಿ ಯಾಕಿನ್ನ ಕ್ರಮ ವಹಿಸಿಲ್ಲ? ಕ್ರಮ ಯಾಕೆ ವಹಿಸಿಲ್ಲ? ಇವತ್ತು ರಾಹುಲ್ ಗಾಂಧಿ ಅವರು ಮಹಾರಾಷ್ಟ್ರಕ್ಕೆ ಹೋಗ್ಬಿಟ್ಟು ಅಲ್ಲಿ ಅನ್ಯಾಯದ ವಿರುದ್ಧವಾಗಿ ಹೋರಾಟ ಮಾಡ್ತಿದ್ದಾರೆ. ನಿಮ್ಮ ಸರ್ಕಾರ, ನಿಮ್ಮ ಪಕ್ಷ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದಂತ ಹದಿನೈದು ತಿಂಗಳಲ್ಲಿ ಪ್ರತಿ ದಿನನೂ ಒಂದಲ್ಲ ಒಂದು ರೀತಿ ದಲಿತರ ಮೇಲೆ ಹಲ್ಲೆ, ಮಹಿಳೆಯರ ಮೇಲೆ ಹಲ್ಲೆ, ಭ್ರಷ್ಟಾಚಾರ, ನಿಷ್ಠಾವಂತ ಅಧಿಕಾರಿಗಳು ಆತ್ಮಹತ್ಯೆ ಮಾಡ್ಕೋತಿದ್ದಾರೆ. ಇಲ್ಲಿ ಯಾವ ವ್ಯವಸ್ಥೆನೂ ಇಲ್ಲ. ಅವ್ಯವಸ್ಥೆ ನಿರ್ಮಾಣ ಮಾಡಿ ಸ್ವತಃ ಮುಖ್ಯಮಂತ್ರಿಗಳೇ ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ. ಇವತ್ತು ಅವರು ಸಾಕ್ಷಿ ಸಮೇತ ಸಿಗಾಕೊಂಡಿದ್ದಾರೆ. ರಾಜೀನಾಮೆ ಏನೋ ಕೊಡಿ, ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಟ್ಟಿದ್ದಾರೆ ಅಂದ್ರೆ ನಾನು ಕೊಡಲ್ಲ, ಜೈಲಿಗೆ ಹೋದ್ರು ಕೊಡಲ್ಲ ಅಂತಾರಲ್ಲ, ನೀವೆಷ್ಟು ಬಂಡ್ಗೆಟ್ಟಿದ್ದೀರಾ ಅಂತ ನೋಡಿ.
ನಿಮಗೇನಾದ್ರು ದಮ್ಮಿದ್ರೆ, ಯಾರಿಗೆ ದಮ್ಮಿದ್ರೆ? ನಿಮಗೆ ಸಿದ್ದರಾಮಯ್ಯ ಅವರೇ ನಾನು ಓಪನ್ ಸವಾಲು, ನಿಮಗೇನಾದ್ರು ದಮ್ಮಿದ್ರೆ ಸಿಬಿಐಗೆ ಕೊಡಿ, ತಾಕತ್ತಿದ್ರೆ ಯಾರಿಗೆ ಕೊಡ್ಬೇಕು? ಸಿಬಿಐಗೆ ಕೊಡಿ ಅನ್ನುವಂತ ಸವಾಲನ್ನ ನಿಮಗೆ ಹಾಕ್ತೇನೆ. ಎರಡನೇದು, ನಿಮಗೇನಾದ್ರು ದಮ್ಮಿದ್ರೆ ಈ ಕಾಗದವನ್ನ ಇಟ್ಕೊಂಡು ನಾವು ಕೂಡ ಮೆಜೆಸ್ಟಿಕ್ ಬರ್ತೀವಿ. ಯಾವ ಕಾಗದ ಇಟ್ಕೊಂಡು? ಈಗ ನಾನು ಓದಿದ್ನಲ್ಲ ಆ ಕಾಗದ ಇಟ್ಕೊಂಡು ಧರ್ಮಸ್ಥಳ ಮಂಜುನಾಥ್ ದೇವಸ್ಥಾನಕ್ಕೆ ಹೋಗೋಣ. ಆ ಒಂದು ವೈಟ್ನರ್ ಹಚ್ಚಿದಾರಲ್ಲ, ವೈಟ್ನರ್ ಹಚ್ಚಿರ್ತಕ್ಕಂಥದ್ದು ನಮ್ಮ ಸರ್ಕಾರದಲ್ಲಿ ಅಲ್ಲ ಅನ್ನುವಂಥದ್ದನ್ನು ಬಂದು ಧರ್ಮಸ್ಥಳದಲ್ಲಿ ಮಂಜುನಾಥನ ದೇವಸ್ಥಾನದಲ್ಲಿ ಹೇಳ್ತಾರ ಅವರು? ಹೇಳ್ತಾರ? ಪ್ರಮಾಣ ಮಾಡ್ತಾರ? ಮಾಡಕ್ಕಾಗತ್ತಾ? ಹಾಗಾಗಿ ಆ ವೈಟ್ನರ್ ಹಚ್ಚಿದಾರಲ್ಲ, ವಿಜಯನಗರ ಬಡಾವಣೆ ಮೂರು ಮತ್ತು ನಾಲ್ಕನೇ ಹಂತದಲ್ಲಿ ನಮಗೆ ಸಮಾನಾಂತರ ಸೈಟ್ಗಳನ್ನ ಕೊಡಿ ಅಂತ ಕೇಳಿದಾರಲ್ಲ, ಅದಕ್ಕೆ ವೈಟ್ನರ್ ಹಚ್ಚಿದ್ದಾರೆ. ವೈಟ್ನರ್ ಅಂದ್ರೆ ಬಿಳಿ ಬಣ್ಣ ಹಚ್ಚಿದ್ದಾರೆ.
ಸಿದ್ದರಾಮಯ್ಯ ಅವರು ಸುಳ್ಳು ಹೇಳ್ತಾ ಇದಾರೆ, ನಿಜ ಹೇಳ್ತಾ ಇದ್ದಾರೆ? ಸುಳ್ಳೇ ರಾಮಯ್ಯ. ಸಿದ್ದರಾಮಯ್ಯ ಅವರು ಎಂತವರು? ಸುಳ್ಳು ರಾಮಯ್ಯ. ಅನೇಕರು ಹೇಳ್ತಾರೆ ಸಿದ್ದರಾಮಯ್ಯ ಅವರು ಶುದ್ಧ ರಾಮಯ್ಯ ಆಗಿದ್ರು. ನನ್ನ ಪ್ರಕಾರ ಶುದ್ಧ ರಾಮಯ್ಯ ಅಲ್ಲ, ಭ್ರಷ್ಟ ರಾಮಯ್ಯ, ಭ್ರಷ್ಟ ರಾಮಯ್ಯ. ಸಿದ್ದರಾಮಯ್ಯ ಅವರು ಶುದ್ಧ ರಾಮಯ್ಯ ಅಲ್ಲ, ಎಂತ ರಾಮಯ್ಯ? ಭ್ರಷ್ಟ ರಾಮಯ್ಯ, ಭ್ರಷ್ಟ ರಾಮಯ್ಯ.
ನಿಮ್ಮ ಟಗರನ್ನ ಕೂಗಿಗ್ಲಿಕ್ಕೆ ಇದು ಸುಳ್ಳು ಹುಲಿಯ, ಇದು ಹುಲಿಯ ಅಲ್ಲ, ಇದು ಕರಿಯನೂ ಅಲ್ಲ, ಎಂತ ಹೇಳ್ತಾರೆ ಅದಕ್ಕೆ? ಒಂಥರ ತೋಳ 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 ಅದು ನರಿಯ ಮತ್ತೆ ತೋಳಯ, ಇನ್ನು ಹೆಸರು ಬದಲಾಯಿಸ್ಬೇಕು ಅವರಿಗೆ ಈ ರೀತಿ. ಆಮೇಲೆ ಅವರ ಸಚಿವ ಸಂಪುಟದ ಮಂತ್ರಿಗಳು, ನಾನು ಹುಲಿಯ, ನಾನು ಟಗರು, ನಾನು ಮಾಡಿದೆಲ್ಲ ಸರಿ ಅಮ್ಮ, ನಾನೇನ್ ಮಾಡ್ತೇನಾ, ನಾನ್ ಬಿಜೆಪಿ ಅವರು ಹೇಳ್ತಾರೆ ನಾನು ಭ್ರಷ್ಟಾಚಾರಿ ಅಂತ. ಈ ರೀತಿ ಕೂಗ್ತೀರಲ್ಲ, ನಿಮ್ಮ ಕೂಗಿಗೆ ಧಿಕ್ಕಾರ ಇರ್ಬೇಕು ಸಿದ್ದರಾಮಯ್ಯನವರಿಗೆ. ಒಬ್ಬ ವಿರೋಧ ಪಕ್ಷದ ವಿರೋಧ ಪಕ್ಷವಾಗಿ ನಾವೆಲ್ಲರೂ ಕೂಡ ಮೈಸೂರಿಗೆ ಪಾದಯಾತ್ರೆಯನ್ನು ಮಾಡುವಂತ ಸಂದರ್ಭದಲ್ಲಿ ನಾಚಿಕೆ ಆಗ್ಬೇಕು ಇವರಿಗೆ. ಸರ್ಕಾರವನ್ನ ಇಟ್ಕೊಂಡು ಸರ್ಕಾರದ ಪಾತ್ರಧಾರಿಗಳಾಗಿ ಶಾಸಕರು ಮತ್ತೆ ಮುಖ್ಯಮಂತ್ರಿಗಳು ನಾವು ಹೋಗುವ ಮುಂಚೆನೆ ಅಲ್ಲಲ್ಲಿ ಸಭೆಯನ್ನು ಮಾಡಿ ನಾವು ನಿರ್ದೋಷಿಗಳನ್ನು ಮಾತನ್ನ ಹೇಳಿಕೆ ಹೋಗ್ತಾರೆ. ಆಮೇಲೆ ಭಾಷಣದಲ್ಲಿ ಕೇಳ್ತಾರೆ, ನಾನೇನು ಕಳ್ಳನಾ, ನಾನೇನು ಭ್ರಷ್ಟಾಚಾರಿನಾ? ಯಾರ್ ಸ್ವಾಮಿ ಕಳ್ಳ ಕಳ್ಳ ಅಂತ ಹೇಳ್ತಾರೆ, ಭ್ರಷ್ಟಾಚಾರಿ ಭ್ರಷ್ಟಾಚಾರಿ ಅಂತ ಹೇಳ್ತಾರೆ. ಮುಖ್ಯಮಂತ್ರಿಗಳೀಗ ನಿಮ್ಗೇನಾಗಿದೆ? ನೀವು ಕೂಡ ಶುದ್ಧರಾಗಿದ್ದೀರಾ ಅಶುದ್ಧರಾಗಿದ್ದೀರಾ ಅಂತ ತೀರ್ಮಾನ ಕೋರ್ಟ್ನಲ್ಲಿ ಆಗಬೇಕಾಗಿದೆ. ರಾಜೀನಾಮೆ ಕೊಡಿ ಅಂತ ಕೇಳ್ತಾ ಇದ್ದೇವೆ ನಾವು. ನೀವು ರಾಜೀನಾಮೆ ಕೊಡುದಿಲ್ಲ ಯಾಕೆಂತ ಸಹ ನಮ್ಗೆ ಗೊತ್ತಿದೆ. ಯಾಕೆಂದ್ರೆ ರಾಜೀನಾಮೆ ಕೊಟ್ರೆ ಮುಖ್ಯಮಂತ್ರಿ ಪದವಿ ಹೋಗುತ್ತೆ, ಹೆಲಿಕಾಪ್ಟರ್ ಅಲ್ಲಿ ಯಾರನ್ನು ಕರ್ಕೊಂಡು ಹೋಗ್ಲಿಕ್ಕೆ ಆಗುದಿಲ್ಲ, ಹೋಗಿ ಅಲ್ಲಿ ತಿದ್ದುಪಡಿ ಮಾಡುದಿಲ್ಲ, ಹಾಕ್ಲಿಕ್ಕೆ ಆಗುದಿಲ್ಲ, ಸಾಕ್ಷಿ ನಾಶ ಮಾಡ್ಲಿಕ್ಕೆ ಆಗಲ್ಲ. ಆದ್ರಿಂದ ಜೈಲಿಗೆ ಹೋದ್ರು ಪರವಾಗಿಲ್ಲ, ಆ ಎಲ್ಲಿ ಡೆಲ್ಲಿಯಲ್ಲಿ ಇವನಿದ್ದಾನಲ್ಲ ಕೇಜ್ರಿವಾಲ ಕೂತಂಗೆ, ಹಂಗೆ ನಾನು ಡೆಲ್ಲಿ ಜೈಲಲ್ಲಿ ಕೂತ್ಕೊಂಡು ಎಲ್ಲವನ್ನು ರಿಮೋಟ್ ಕಂಟ್ರೋಲ್ ಅಲ್ಲಿ ಆಟ ಆಡಿಸ್ತೇನೆ, ಎಲ್ಲವನ್ನು ಮುಗಿಸ್ತೇನೆ ಎನ್ನುವ ಚಿಂತನೆಯೊಂದಿಗೆ ನೀವು ಕೂತಿದ್ದೀರಿ ಸ್ವಾಮಿ. ಒಂದು ರೂಪಾಯಿ ಸೈಟ್ ಐದು ರೂಪಾಯಿ ರೂಪಾಯಿಗೆ ಇವರ ಭಾವ ಮೈದುನ, ಐದು ಲಕ್ಷಕ್ಕೆ ಇವರ ಭಾವ ಮೈದುನ ಖರೀದಿ ಮಾಡುದು ಐದು ಲಕ್ಷ ತೊಂಬತ್ತೈದು ಸಾವಿರ. ಆಮೇಲೆ ಅದರ ಬೆಲೆ ಎಷ್ಟು? ಅರವತ್ತೈದು ಕೋಟಿ ಇವರ ಕೈಗೆ ಬರುವಾಗ, ಮುಖ್ಯಮಂತ್ರಿ ಹೆಂಡತಿಗೆ ಬರುವಾಗ ಅದು ಅರವತ್ತೈದು ಕೋಟಿ ಆಗುತ್ತೆ. ಏನ್ ಸ್ವಾಮಿ, ಒಂದು ಎರಡ್ ಸಾವಿರದ ಒಂದರಲ್ಲಿ ಡಿನೋಟಿಫಿಕೇಶನ್ ಆದ ಆ ಪತ್ರವನ್ನು ಓದಿದ್ರು. ಆ ಪತ್ರದಲ್ಲಿ ವೈಟ್ನರ್ ಹಾಕಿದ್ದನ್ನು ಹೇಳಿದ್ರು. ಅವರೇ ಅವರ ಧರ್ಮಪತ್ನಿಯವರು ಹೇಳಿಕೊಂಡಿದ್ದಾರೆ, ಇದು ನೀವು ನನ್ಗೆ ಬದಲಿ ಸೈಟ್ ಕೊಡ್ಬೇಕು ಅಂತ. ಆಮೇಲೆ ಎರಡು ಸಾವಿರದ ನಾಲ್ಕರಲ್ಲಿ ಇವರ ಭಾವ ಮೈದುನ ಅದನ್ನು ಖರೀದಿ ಮಾಡುದಂತೆ. ಇದು ಯಾವ ಕಾನೂನು? ಆಮೇಲೆ ಅರಿಶಿನ ಕುಂಕುಮಕ್ಕೆ ಅದನ್ನೇ ಇವರಿಗೆ ಕೊಡುದಂತೆ.
ಇದು ಇದು ಯಾವ ರೀತಿ ಇದು ಕಾನೂನು? ಆದ್ರಿಂದ ಇವತ್ತು ನಾವೆಲ್ಲರೂ ಕೂಡ ಒಟ್ಟಾಗಬೇಕಾಗಿದೆ.